ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಜಾಣ ಬೆಕ್ಕಿನ ಬಗ್ಗೆ ಹೇಳ್ತೀನಿ. ಒಂದು ಸಲ ಒಂದು ಮನೆಯಲ್ಲಿ ಒಬ್ಬ ಮನುಷ್ಯ ಇದ್ದ. ಮನೆ ಒಳಗಡೆ ಒಂದು ಬೆಕ್ಕಿತ್ತು. ಆ ಬೆಕ್ಕಿನಿಂದಾಗಿ ಅವನಿಗೆ ತೊಂದರೆ ಆಗ್ತಾ ಇತ್ತು. ಅದನ್ನು ತಗೊಂಡೋಗಿ ಎಲ್ಲಾರು ದೂರ ಬಿಟ್ಟು ಕೊಡ್ಬೇಕು ಅಂತ ಹೇಳಿ ಒಂದು 2 ಕಿಲೋಮೀಟರ್ ದೂರ ಬಿಟ್ಟು ಬಂದ. ಅದಾದ ನಂತರ ಅವನೇನು ಮನೆಗೆ ಬರ್ಬೇಕಾಗಿತ್ತಲ್ಲ, ಸೈಕಲ್ನಲ್ಲಿ ಹೋಗಿದ್ದ ಅವನು ಮನೆಗೆ ಬರ್ಬೇಕು. ಅದಕ್ಕಿಂತ ಅವನು ಮನೆಗೆ ಬರೋದಕ್ಕಿಂತ ಮೊದಲೇನೆ ಆ ಬೆಕ್ಕು ಬಂದು ಮನೆ ಕಟ್ಟೆ ಮೇಲೆ ಕೂತ್ಕೊಂಡು ಆ ಮನುಷ್ಯನನ್ನು ಕಾಯ್ತಾ ಇತ್ತು. ಬಹಳ ಆಶ್ಚರ್ಯ ಆಯ್ತು ಅವನಿಗೆ. 2 ಮೈಲು ದೂರ ಬಿಟ್ಟು ಬಂದ್ರು ಕೂಡ ನನಗಿಂತ ಬೇಗ ಬಂದು ಬೆಕ್ಕು ಕೂತಿದೆಯಲ್ಲ ಮನೆ ಒಳಗಡೆ ಅಂತ ಹೇಳಿ ಬೆಕ್ಕನ್ನು ತಗೊಂಡೋಗಿ ಇನ್ನೊಂದು ಬೇರೆ ರಸ್ತೆಯಲ್ಲಿ ತಗೊಂಡೋಗಿ 3 ಕಿಲೋಮೀಟರ್ ದೂರ ಬಿಟ್ಟು ಬಂದು ಮನೆಗೆ ಬಂದ. ನೆಮ್ಮದಿ ಅನಿಸ್ತು. ಮನೆಗೆ ಬಂದ, ಚಹಾ ಕುಡ್ದ, ಕುತ್ಕೊಂಡ, ಕಟ್ಟೆ ಮೇಲೆ ಬಂದು ಹೊರಗಡೆ ಬಂದು ಹೊರ್ಕೊಂಡ. ಒಂದ್ ಸ್ವಲ್ಪ ನಿದ್ದೆ ಬರಂಗೆ ಆಯ್ತು ಅವನಿಗೆ. ಅಷ್ಟೊತ್ತಿಗೆ ಸ್ವಲ್ಪ ನಿದ್ದೆ ಬಂತು ನಿಧಾನಕ್ಕೆ. ಅಷ್ಟೊತ್ತಿಗೆ ಮನೆ ಒಳಗಡೆಯಿಂದ ಬೆಕ್ಕು ಕೂಗುವಂತ ಶಬ್ದ ಕೇಳಿಸಿತು. ಮತ್ತೆ ಯಾವ್ದು ಹೊಸ ಬೆಕ್ಕು ನಮ್ಮ ಮನೆಗೆ ಬಂತು ಅಂತೇಳಿ ಒಳಗಡೆ ಹೋಗಿ ನೋಡ್ದ, ಅದೇ ಹಳೆ ಬೆಕ್ಕಿದೆ, ಬೇರೆ ಯಾವ್ದಲ್ಲ, ಅದೇ ಇದೆ. ಇನ್ನೊಂದ್ ದಿವಸ ಪುರ್ಸೊತ್ತಿದ್ದಾಗ ಒಂದು 5 ಕಿಲೋಮೀಟರ್ ದೂರ ಒಂದು ಸ್ವಲ್ಪ ಕಾಡು ಇತ್ತು. ಆ ಕಾಡು ಕಾಡು ಜಾಗ ಇತ್ತು. ಅಂತ ಜಾಗದಲ್ಲಿ ತಗೊಂಡೋಗಿ ಬೆಕ್ಕನ್ನು ಬಿಟ್ಟ. ಆ ಕಾಡಿನಲ್ಲಿ ಸೈಕಲ್ ಹೋಗ್ತಾ ಇರ್ಲಿಲ್ಲ, ಹಾಗಾಗಿ ನಡ್ಕೊಂಡು ಹೋಗಿದ್ದ. ಅಲ್ಲೆಲ್ಲ ಬೇರೆ ಕಡೆ ಸೈಕಲ್ ನಿಲ್ಲಿಸಿ ಬಿಟ್ಟ. ಆದ್ರೆ ಏನೋ ಪುಣ್ಯ, ಜೊತೆಯಲ್ಲಿ ಮೊಬೈಲ್ ತಗೊಂಡು ಹೋಗಿದ್ದ. ಬಿಟ್ಟು ಬಂದ. ಬರ್ತಿರ್ಬೇಕಾದ್ರೆ ಕಾಡಿನ ದಾರಿ ತಪ್ಪಿತು. ಒಂದ್ 2 ಗಂಟೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಲ್ಲ ಓಡಾಡ್ದ. ಫೋನ್ ಇತ್ತು ಪುಣ್ಯದಲ್ಲಿ ಅವನ್ ಕಂಡ, ಅಂದ್ರೆ ಮೊಬೈಲ್ ಇತ್ತು ಜೊತೆಯಲ್ಲಿ. ಮನೆಯಲ್ಲಿ ಹೆಂಡತಿಗೆ ಫೋನ್ ಮಾಡ್ದ. ಏಯ್, ಮನೆಗೆ ಬೆಕ್ಕು ಬಂತೇನಾ ಅಂತ ಕೇಳ್ದ. ಹೆಂಡತಿ ಅಂದ್ಲು, ಹೌದೌದು ಈಗ್ರಿ ಬಂತ್ರಿ, ಒಂದ್ 2 ನಿಮಿಷ ಆಯ್ತ್ರಿ ಬಂದು ಅಂತ ಅಂದ್ಲು. ಆ ಮನುಷ್ಯ ಅಂದ, ಕಾಡಿನ ಮಧ್ಯದಲ್ಲಿ ಸಿಕ್ಕಾಕೊಂಡಿದೀನಿ, ಬೆಕ್ಕಿಗೆ ಮೊಬೈಲ್ ಕೊಡ್ರಿ ನನಗೆ, ಬೆಕ್ಕಿಗೆ ಮೊಬೈಲ್ ಕೊಡು, ನನಗೆ ಕಾಡಿನಲ್ಲಿ ದಾರಿ ಸಿಗ್ತಿಲ್ಲ ಅಂತ ಹೇಳ್ದ. ಬೆಕ್ಕಿನ ಕೈಯಲ್ಲಿ ಮೊಬೈಲ್ ಕೊಡ್ಬೇಕಂತೆ ಅಂತ ಪರಿಸ್ಥಿತಿ ಆಗಿದೆ ನೋಡಿ ಅವನು. ಅಂದ್ರೆ ಮನೆಯಲ್ಲಿ ತಿರ್ಯಂಚುಗಳು ಏನು ಸಾಕಿರ್ತೀವಲ್ಲ ನಾವು, ಅವು ಒಂದು ವಿಶೇಷವಾದ ಒಂದು ಮನೆಯ ಮೇಲೆ ಗೌರವ, ಭಕ್ತಿ, ಒಂದು ಆಸಕ್ತಿ ಇಟ್ಟಿರ್ತವೆ. ಅವುಗಳನ್ನ ಅಂದ್ರೆ ಬೆಕ್ಕು ಮತ್ತೆ ನಾಯಿಯನ್ನ ಸಾಕೋದಿಕ್ಕೆ ಜೈನ ಧರ್ಮದಲ್ಲಿ ನಿಷೇಧ ಇದೆ, ಸಾಕಬಾರ್ದು ಅಂತ ಹೇಳಿದ್ದಾರೆ ಅವನ್ನ. ಯಾಕೆಂದ್ರೆ ಅವು ಏನಾರು ಹೋಗಿ ಹಿಂಸೆ ಮಾಡಿ ಬರ್ತವೆ ಅಂತ ಹೇಳಿ. ಅಕಸ್ಮಾತ್ ನಾಯಿ ಇಂಥದ್ದೆಲ್ಲ ಬಹಳ ನಿಯತ್ತಿನ ಪ್ರಾಣಿ ಅವು ಪಾಪ. ಯಾಕೆಂದ್ರೆ ಮನೆ ಅಂತ ಅಂದ್ಮೇಲೆ ಅವರೊಂದು ವಿಶೇಷವಾದ ಶ್ರದ್ಧೆ ಇಟ್ಟಿರ್ತವೆ. ಅದಕ್ಕೋಸ್ಕರ ಎಲ್ಲೇ ತಗೊಂಡೋಗ್ಬಿಟ್ರು ಅವ್ರ ಪಾಪ ಬರ್ತಾವೆ.